ಇದು ಒಂದು solar panel mono PERC half cut bifacial panel ನೋಡ್ಬೋದು ನಿಮಗೆ. ಇದು ಇನ್ನೂರು ವ್ಯಾಟ್ನ ಸೋಲಾರ್ ಪ್ಯಾನಲ್. ಇದು ಹೊಸ technology U T L solar ಅಂತ ಸೋಲಾರಲ್ಲಿ ಸ್ಪೆಷಲಿಸ್ಟ್ ಆಗಿರುವಂತಹ U T L company solar panel ಇದು. ಇದು ಹದಿನೈದು ಆ್ಯಮ್ಸ್ ಬರುತ್ತೆ. ಇದು ನಿಮಗೆ mono PERC half cut bifacial. ಇದನ್ನು ಕಾಂಕ್ರೀಟ್ ಇನ್ಬಿಲ್ಟಲ್ಲಿ ನೋಡ್ಬೋದು, ನೀಟಾಗಿ ಫಿಟ್ ಮಾಡಿಕೊಟ್ಟಿದ್ದೇವೆ ನೋಡ್ಬೋದು. ಎಸ್ ಎಮ್ ಯು ಸಹ ಫಿಟ್ಟಿಂಗ್ ಬಗ್ಗೆ ತುಂಬ ಹಿಂದೆ ಈ ವಿಡಿಯೋನ ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಈಗ ಇನ್ನೊಮ್ಮೆ ಸಹ ನಿಮಗೆ ಸಿಂಪಲಾಗಿ ಎಕ್ಸ್ಪ್ಲೇನ್ ಕೊಡ್ತೇನೆ. ನಿಮಗೆ ಸೋಲಾರ್ ಮ್ಯಾನೇಜ್ಮೆಂಟ್ ಯೂನಿಟ್ ನೋಡಿ, ಔಟ್ ಸೈಡಲ್ಲಿ ಈ ಥರ ಫಿಟ್ಟಿಂಗ್ ಬರುತ್ತೆ, ನೀವು ಕಾಣಿಸ್ಬೋದು. ಇದು ಔಟ್ ಸೈಡ್ ಫಿಟ್ಟಿಂಗ್ ಇದು. ಇಲ್ಲಿ ಇದನ್ನು ಸೋಲಾರಿಗೆ ಕನೆಕ್ಟ್ ಮಾಡಲಿಕ್ಕೆ ಅವಕಾಶಗಳಿರುತ್ತೆ. ಬ್ಯಾಟ್ರಿ ಕನೆಕ್ಷನ್ ಮಾಡ್ಬೋದು, ಸೋಲಾರ್ ಕನೆಕ್ಷನ್ ಮಾಡ್ಬೋದು. ಹಾಗೆ A C inverter A C ಔಟನ್ನು ಇಲ್ಲಿ ಫಿಟ್ ಮಾಡ್ತೇವೆ ನಾವು. ಹೀಗೆ ಮತ್ತು ಆಪ್ಷನ್ಗಳಿದೆ ನೋಡಿ ಇನ್ವರ್ಟ್ರಲ್ಲಿ. ಇದು ಹೈ ಚಾರ್ಜ್ ಮಾಡ್ಬೋದು, ಸ್ಟ್ಯಾಂಡರ್ಡ್ ಚಾರ್ಜಿಂಗ್ ಮಾಡ್ಬೋದು, ವೋಲ್ಟೇಜನ್ನು ಸೆಟ್ ಮಾಡ್ಬೋದು, ಚಾರ್ಜಿಂಗ್ ಕರೆಂಟ್ನ ಹೈ ಮತ್ತು ಲೋ ಮಾಡ್ಬೋದು. ಸೊ ಇದು ಬ್ಯಾಟ್ರಿ ನೋಡ್ಬೋದು, one fifty H solar battery ನೋಡ್ಬೋದು. ಇದು ಪ್ಲಸ್ ಮೈನಸ್ ಕನೆಕ್ಟ್ ಆಗಿದೆ. ಇಲ್ಲಿ ಸಾಮಾನ್ಯವಾಗಿ ಫಸ್ಟ್ ನಾವು ಇಲ್ಲಿ ಬ್ಯಾಟ್ರಿನ ಕನೆಕ್ಟ್ ಮಾಡಬೇಕು. ಬ್ಯಾಟ್ರಿ ನೋಡಿ ಟೂ ಪಾಯಿಂಟ್ ಫೈವ್ ಗೇಜಿನ ಡಿ ಸಿ ವೈರ್ ಯೂಸ್ ಮಾಡಿದ್ದೇವೆ. ಇದು ಇನ್ವರ್ಟರ್ನ ಪ್ಲಸ್ ಮತ್ತು ಎಸ್ ಎಮ್ಮಿನ ಪ್ಲಸ್ ಮೈನಸ್ ಎರಡನ್ನೂ ಒಟ್ಟಿಗೆ ತಗೊಳ್ಬೇಕು ನೋಡಿ. ಇಲ್ಲಿ ಎರಡು ಕೇಬಲ್ ಬರುತ್ತೆ ಪ್ಲ ಮೈನಸ್ಸಿಗೆ, ಹಾಗೆ ಪ್ಲಸ್ಸಿಗೆ ಇಲ್ಲಿ ಎರಡು ಕೇಬಲ್ ಬರುತ್ತೆ, ಎಸ್ ಎಮ್ ಮತ್ತು ಇನ್ವರ್ಟರ್ ಇದು. ಹಾಗೆ ಎರಡನೇದಾಗಿ ನಾವೇನು ಮಾಡಬೇಕು, ಲೋಡ್ ನೋಡಿರ್ಬೋದು, ಮನೆ ವೈರಿಂಗ್ ಹೋಗುವಂಥ ಲೋಡ್ ಇದು ಇನ್ವರ್ಟರ್ ಪಾಯಿಂಟ್, ಅದನ್ನು ಇಲ್ಲಿ ಕನೆಕ್ಟ್ ಮಾಡಬೇಕು ಲೋಡನ್ನು. ಮೂರನೇದಾಗಿ ಏನು ಮಾಡಬೇಕಂತ ಹೇಳಿದ್ರೆ ನಾವು ಇಲ್ಲಿ ಇದು ಇನ್ವರ್ಟರ್ ಇನ್ ಬರುತ್ತೆ ನೋಡ್ಬೋದು ನಿಮಗೆ. ಇನ್ವರ್ಟರ್ ಇನ್ ಕೇಬಲ್ ನೋಡಿ, ಇನ್ವರ್ಟರ್ ಒಂದು ಎ ಸಿ ಇನ್ ಅಂತಿರುತ್ತೆ, ಅದನ್ನು ಎಸ್ ಎಮ್ ಇ ಔಟಿಗೆ ಕನೆಕ್ಟ್ ಮಾಡಬೇಕು. ಎಸ್ ಎಮ್ ಇ ಔಟ್ ಇರುತ್ತೆ, ಅದಕ್ಕೆ ಕನೆಕ್ಟ್ ಮಾಡಬೇಕು ಇಲ್ಲಿ ಎಸ್ ಎಮ್ ಇ ಔಟಿಗೆ. ಹಾಗೆ ಎಸ್ ಎಮ್ ಎಲ್ಲಿ ಒಂದು ಇನ್ ಇರುತ್ತೆ ಈ ಥರ ಒಂದು ಕೇಬಲ್, ಅದನ್ನು ನಾವೇನು ಮಾಡಬೇಕಂದ್ರೆ ನಮ್ಮ ಕರೆಂಟಿನ ಇನ್ಪುಟ್ಟಿಗೆ ಕನೆಕ್ಟ್ ಮಾಡಬೇಕು ನೋಡಿ. ಇನ್ನೊಮ್ಮೆ ಹೇಳ್ತೇನೆ, ಫಸ್ಟಿಗೆ ಬ್ಯಾಟ್ರಿ ಕನೆಕ್ಟ್ ಮಾಡಬೇಕು. ಬ್ಯಾಟ್ರಿಯಲ್ಲಿ ನೀವು ನೋಡಿ ಟೂ ಪಾಯಿಂಟ್ ಫೈವ್ ಗೇಜಿನ ತಗೊಂಡಿದ್ದೇನೆ, ಇಲ್ಲಿ ಹತ್ತು ಆ್ಯಮ್ಸಿಗೋಸ್ಕರ. ಮೂವತ್ತು ಆ್ಯಮ್ಸ್ ನಲ್ವತ್ತು ಆ್ಯಮ್ಸ್ ಎಸ್ ಎಮ್ ಆದರೆ ಫೋರ್ ಸ್ಕ್ವೇರ್ ಸಿಕ್ಸ್ ಸ್ಕ್ವೇರ್ ತಗೊಳ್ತೇವೆ. ಇಲ್ಲಿ two point five D C wire use ಮಾಡಿರುವಂಥದ್ದು. ಅದು ಇನ್ವರ್ಟರ್ನ ಪ್ಲಸ್ಸನ್ನು ಸೇರಿಸಿ ನೋಡ್ಬೋದು, ಎರಡು ಒಟ್ಟಿಗೆ ಕನೆಕ್ಟ್ ಮಾಡಬೇಕು, ಪ್ಲಸ್ ಎರಡು ಮೈನಸ್ ಎರಡು ನೋಡ್ಬೋದು. ಹಾಗೆಯೇ ಎರಡನೇ ಏನು ಮಾಡಬೇಕು, ಮನೆಯ ಲೋಡ್ ಏನು ಹೋಗುತ್ತೆ ಅದನ್ನ ಇಲ್ಲಿ ಕನೆಕ್ಟ್ ಮಾಡಬೇಕು. ಮೂರನೇದಾಗಿ ಏನು ಮಾಡಬೇಕಂದ್ರೆ ಇದು ನೋಡಿ ಇನ್ ಇನ್ವರ್ಟರ್ ನಮ್ಮ ಇನ್ ಇನ್ನಿರುತ್ತೆ ನೋಡ್ಬೋದು, ಎ ಸಿ ಇನ್ಪುಟ್ ಅಂತ ಇರುತ್ತೆ, ಅದನ್ನು ಎಸ್ ಎಮ್ ಇ ಔಟಿಗೆ ಕನೆಕ್ಟ್ ಮಾಡಬೇಕು ಇಲ್ಲಿ ಇನ್ನು. ಹಾಗೆ ಎಸ್ ಎಮ್ ಎಲ್ಲಿ ಒಂದು ಏನು ಔಟಿಗೆ ಇನ್ ಇನ್ನಿಗಿರುತ್ತೆ ಒಂದು ಕೇಬಲ್, ಅದನ್ನು ಇಲ್ಲಿ ಕರೆಂಟಿನ ಇನ್ನಿಗೆ ಕನೆಕ್ಟ್ ಮಾಡಬೇಕು. ಲಾಸ್ಟಾಗಿ ಸೋಲಾರ್ ಪ್ಯಾನಲ್ ಪ್ಲಸ್ ಮೈನಸ್ ಬಂದಿರು ಬಂದಿರುತ್ತೆ, ಅದನ್ನು ಕನೆಕ್ಟ್ ಮಾಡಬೇಕು. ನೋಡಿ ಸೋಲಾರ್ ಪ್ಯಾನಲ್ ವೈರ್ ನೋಡ್ಬೋದು, ಮೇಲ್ಗಡೆಯಿಂದ ನೋಡಿ ಟೂ ಪಾಯಿಂಟ್ ಫೈವ್ ಎಮ್ ಗೇಜಲ್ಲಿ ಹೀಗೆ ಬಂದಿದೆ ನೋಡ್ಬೋದು, ಫಿಟ್ ಮಾಡಿದ್ದೇವೆ. ಅದು ಇಲ್ಲಿ ಕನೆಕ್ಟ್ ಆಗಿದೆ ನೋಡಿ, ಸೋಲಾರ್ ಪ್ಯಾನಲ್ ಪ್ಲಸ್ ಮೈನಸ್ ಅಂತಿದೆ, ಕೆಂಪು ಒಂದು ಪ್ಲಸ್ ಆಗಿದೆ, ಬ್ಲ್ಯಾಕ್ ಒಂದು ಮೈನಸ್ ಆಗಿದೆ, ಕನೆಕ್ಟ್ ಮಾಡಿದ್ದೇವೆ. ಇದು ಎಸ್ ಎಮ್ ಇ ಫಿಟ್ ಮಾಡುವಂಥ ರೀತಿ ಇದು. ಎಸ್ ಎಮ್ ಇ ಯಾಕೆ ಫಿಟ್ ಮಾಡೋದಂದರೆ ಸಾಮಾನ್ಯವಾಗಿ ಇನ್ನೊಮ್ಮೆ ಹೇಳ್ತೇನೆ, ಲೋ ವೋಲ್ಟೇಜ್ ಮತ್ತು ವೋಲ್ಟೇಜ್ ವೇರಿಯೇಷನ್ ಮತ್ತು ಸಿಡ್ಲು ಇರುವಾಗ ಪ್ರೊಟೆಕ್ಷನ್ಗಾಗಿ ಈ ಥರ ಎಸ್ ಎಮ್ ಇನ ಎಕ್ಸ್ಟ್ರಾವಾಗಿ ಫಿಟ್ ಮಾಡಿರುವಂಥದ್ದು ಇನ್ವರ್ಟ್ರಿಗೆ. ಇದರಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ ಇನ್ವರ್ಟ್ರಿಗೆ. ಇದು ಬ್ಯಾಟ್ರಿ, ಲೋಡ್ ಮತ್ತು ಸೋಲಾರ್ ಚಾರ್ಜಿಂಗ್ ಮತ್ತು ಕರೆಂಟ್ ನಾಲ್ಕನ್ನು ತುಂಬ ಡಿವೈಡ್ ಮಾಡಿ ಫಿಲ್ಟ್ರಾಗಿ ಇದು ಚಾರ್ಜ್ ಆಗುತ್ತೆ.
ಸೊ ಇನ್ವರ್ಟರ್ ಆನ್ ಮಾಡಿದ ತಕ್ಷಣ ಏನಾಗುತ್ತೆ, ನಿಮಗೆ ಔಟ್ಪುಟ್ಗಳು ಬರುತ್ತೆ. ಇಲ್ಲಿ ಇದರ ಸಿಸ್ಟಮ್ ಏನಂತಾರೆ, ಹಗಲಲ್ಲಿ ಸಾಮಾನ್ಯ ಸೋಲಾರ್ಗೆ ಪ್ರಿಫರೆನ್ಸ್ ಕೊಡುತ್ತೆ. ನೋಡಿ, ಸೋಲಾರೆಲ್ಲ ಚಾರ್ಜ್ ಆಗ್ತಿದೆ ನೋಡ್ಬೋದು. ಸೋಲಾರ್ ಚಾರ್ಜಿಂಗ್ ಬ್ಲಿಂಕಿಂಗ್ ಬರ್ತಾಯಿದೆ. ಒಂದು ಐದು ಸೆಕೆಂಡ್ ಒಂದ್ಸಲ ಬ್ಲಿಂಕಿಂಗ್ ಬರ್ತಾ ಇರುತ್ತೆ ನೋಡಿ, ಸೋಲಾರ್ ಚಾರ್ಜಿಂಗ್ ನೋಡ್ಬೋದು. ಔಟ್ಪುಟ್ ಸಹ ಆನ್ ಆಗುತ್ತೆ ನೋಡ್ಬೋದು, ನಿಮಗೆ ಪವರಿಂಗ್ ಬರುತ್ತೆ. ಇಲ್ಲಿ ಪವರ್ ಆನ್ ಸಿಸ್ಟಮ್ ಇರುತ್ತೆ. ಇದರಲ್ಲಿ ನಿಮ್ಮ ಕರೆಂಟನ್ನು ಕಟ್ ಮಾಡಿ ಪ್ಯೂರ್ ಸೋಲಾರಲ್ಲಿ ಅದು ಇಂಡಿಕೇಶನ್ ಕೊಡುತ್ತೆ. ಇದು ತುಂಬ ಬಾರಿ ನೀವು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಹಿಂದಿನ ವೀಡಿಯೋಗಳಲ್ಲಿ. ಸೇಮ್ ಅದೇ ಥರ ಯೂನಿಟ್ ಇದು Microtek ಟೆನ್ ಆ್ಯಮ್ಸ್ ಅದು. ಹಿಂದೆ ನಿಮಗೆ ತರ್ಟಿ ಆ್ಯಮ್ಸ್ ಫಿಫ್ಟಿ ಆ್ಯಮ್ಸಲ್ಲಿ ಇನ್ಸ್ಟಾಲ್ ಮಾಡಿ ನಾನು ಒಂದೂವರೆ ಕಿಲೋವ್ಯಾಟ್ ಸಿಸ್ಟಮಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಕೊಟ್ಟಿದ್ದೇನೆ ತುಂಬ ಹಿಂದೆ ಬಾರಿ. ಇದು ಒಂದು ಪಾಯಿಂಟ್ ಟೂ ಕಿಲೋವ್ಯಾಟಲ್ಲಿ ಒಂದು ಸಾವಿರದ ಇನ್ನೂರು ವ್ಯಾಟಲ್ಲಿ ನಿಮಗೆ ನೂರೈವತ್ತೈದು ಸಿಸ್ಟಮಲ್ಲಿ ಒಂದೇ ಪ್ಯಾನಲಲ್ಲಿ ಫಿ ಫಿಟ್ ಮಾಡುವಂಥ ಸಿಸ್ಟಮಲ್ಲಿ ಟೆನ್ ಆ್ಯಮ್ಸನ್ನು ಫಿಟ್ ಮಾಡ್ತೇವೆ. ಯಾಕಂದರೆ ಜಾಸ್ತಿ ಆ್ಯಮ್ಸ್ ಬ್ಯಾಟ್ರಿ ಓವರ್ ಚಾರ್ಜಿಂಗ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಟೆನ್ ಆ್ಯಮ್ಸನ್ನು ಕೊಡ್ತೇವೆ. ಇದು ಫಿಫ್ಟೀನ್ ಆ್ಯಮ್ಸ್ವರೆಗೆ ಇದು ರೆಸಿಸ್ಟೆನ್ಸ್ ಇರುತ್ತೆ ಒಂದು ಕಂಟ್ರೋಲ್ ಯೂನಿಟ್ ಅನ್ನೋದು S M U ten amps ಇದೆ ನೋಡ್ಬೋದು. M one zero M T K one zero one twelve S M U ಅಂತ ಫಿಟ್ ಮಾಡಿರುವಂಥದ್ದು.